ಅವ್ರಿಗೆ ಆಲ್ the best ಹೇಳಿ ಕಳಿಸ್ತಪ್ಪ.
All the best.
ಗೆದ್ದು
Hair style order ಇದೆ.
ಹೋಗ್ಬಿಟ್ಟು ಬನ್ನಿ, ಚೆನ್ನಾಗಿ ಮಾಡಿ. All the best.
Thank you.
Hi, hello, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ವೀಡಿಯೋಸ್ ನಿಮಗೆ ಇಷ್ಟ ಆಗ್ತಿದ್ರೆ ವಿಡಿಯೋ ಒಂದು ಲೈಕ್ ಮಾಡಿ. ವಿಡಿಯೋ ನೋಡಿ ನಿಮ್ಗೆ ಏನು ಅನಿಸ್ತಂತ ಕಮೆಂಟಲ್ಲಿ ತಿಳಿಸ್ಬೋದು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ನಮಗೂ ಕೂಡ ತುಂಬಾ ಇಷ್ಟ ಆಗುತ್ತೆ ನಿಮ್ಮ ಕಮೆಂಟ್ಸ್ನ ಓದೋದಕ್ಕೆ. ಹಂಗಾಗಿ ಇದು ಒಂದು 2 ಡೇಸ್ ವಿಡಿಯೋ ಆಗಿರುತ್ತೆ. ಹೇಗಿತ್ತು ನನ್ನ ಒಂದು ಬ್ಯುಸಿ ದಿನ ಅಂತ, ಕ್ಲಾಸಸ್ ಎಲ್ಲ ಹೇಗೆ ನಡೀತಿದೆ, ಮತ್ತು ಒಂದು Bridal work ಕೂಡ ಇತ್ತು. ಹಂಗಾಗಿ ಆ ವಿಡಿಯೋನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಹೇಗಿರುತ್ತೆ ನಮ್ಮ ದಿನ ಅಂತ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಇವತ್ತು ಮೇಕಪ್ ಥಿಯರಿ ಕ್ಲಾಸ್ ಇತ್ತು. ನಮ್ಮ ಪ್ರೋಬ್ಯಾಚ್ 7th ಸ್ಟೂಡೆಂಟ್ಗೆ ಇವಾಗ ಮೇಕಪ್ ಥಿಯರಿ ನಡೀತಾ ಇದೆ. ಆಲ್ಮೋಸ್ಟ್ ಇದು 1 ವೀಕ್ ಬ್ಯಾಕ್ ವಿಡಿಯೋ ಶೂಟ್ ಮಾಡಿರೋವಂಥದ್ದು. 12ನೇ ತಾರೀಕು ನವಂಬರ್ 12, 13. ಇವತ್ತೊಂದು Bridal work ಕೂಡ ಇದೆ. ನಾವೊಂದು 3:30 4 ಅಷ್ಟರಲ್ಲಿ ಲೊಕೇಶನಿಗೆ ಹೋಗಬೇಕಿತ್ತು. ಕ್ಲಾಸ್ ಬಂದು ನಾರ್ಮಲಾಗಿ ಮಾರ್ನಿಂಗು 11:30 12 ಅಷ್ಟರಲ್ಲಿ ಸ್ಟಾರ್ಟ್ ಆದರೆ, ಒಂದು ಇವತ್ತು ವರ್ಕ್ ಏನಾದರೂ ಇದ್ದಾಗ ಸ್ವಲ್ಪ ಬೇಗನೆ ಬಿಡ್ತೀನಿ ಅಂತ ಹೇಳಿದ್ದೆ. ಸರಿ ಅಂದ್ಬಿಟ್ಟು ಸ್ವಲ್ಪ ಬೇಗನೆ ಸ್ಟಾರ್ಟ್ ಮಾಡಿದ್ವಿ. ಇವತ್ತು ಥಿಯರಿ ಕ್ಲಾಸ್ ನಡೀತಿದೆ. ಯಾವ ರೀತಿ ಪ್ರಾಡಕ್ಟ್ಸ್ಗಳನ್ನ ಯೂಸ್ ಮಾಡೋದು ಅಂದ್ಬಿಟ್ಟು ಸ್ಟೂಡೆಂಟ್ಸ್ಗೆ ಒಂದು ಐಡಿಯಾ ಬರುತ್ತೆ ಅಂದ್ಬಿಟ್ಟು. ಮತ್ತು ಪ್ರಾಕ್ಟಿಕಲಾಗಿ ವರ್ಕ್ ಮಾಡಬೇಕು ಅಂದರೆ ಫಸ್ಟು ನಮಗೆ ಅದ್ರ ಬಗ್ಗೆ ನಾಲೆಡ್ಜ್ಗಳು ಗೊತ್ತಿರಬೇಕು. ಯಾವ ರೀತಿ ಪ್ರಾಡಕ್ಟ್ಸ್ಗಳನ್ನ ಯೂಸ್ ಮಾಡಬೇಕು, ಯಾರಿಗೆ ಯಾವ ರೀತಿ ಶೇಡಸ್ನೆಲ್ಲ ಯೂಸ್ ಮಾಡಬೇಕು ಅನ್ನೋದು ಗೊತ್ತಿರಬೇಕು. ಹಂಗಾಗಿ ಒಂದು ದಿನ ಫುಲ್ಲು ಥಿಯರಿ ಆಗುತ್ತೆ. ನಾನಿವಾಗ ಫೌಂಡೇಶನ್ ಮಿಕ್ಸಿಂಗ್ನ ಹೇಳ್ಕೊಡ್ತಾ ಇದ್ದೀನಿ. ಇದೇ ಥರ ಇರುತ್ತೆ. ಫಸ್ಟು ಪ್ರೊಸೀಜರ್ ಯಾವ ರೀತಿ ಇರುತ್ತೆ, ಸ್ಟಾರ್ಟಿಂಗ್ ಏನು ಮಾಡ್ಕೊಬೇಕು, ಆಮೇಲೆ ಆಮೇಲೆ ಏನೆಲ್ಲ ಮಾಡಬೇಕು ಅಂತ ಕ್ಲಾಸ್ ಇರುತ್ತೆ. ಇದು ಸಿಂಪಲಾಗಿ ಒಂದು ಸ್ವಲ್ಪ ವೀಡಿಯೋ ಶೂಟ್ ಮಾಡ್ಕೊಂಡಿದ್ದು. ಫುಲ್ ಒಂದು 4 to 5 hours class ಇರುತ್ತೆ. ಫುಲ್ ವೀಡಿಯೋ ಎಲ್ಲ ಮಾಡೋಕ್ಕಾಗಲ್ಲ, ತುಂಬಾ ಕಷ್ಟ ಆಗುತ್ತೆ. ಸ್ವಲ್ಪ ಸ್ವಲ್ಪ ಗ್ಲಿಮ್ಸ್ ಇರಲಿ ಅಂದ್ಬಿಟ್ಟು ಆಲ್ಮೋಸ್ಟು Instagram ಮತ್ತು ಶಾರ್ಟ್ಸ್ಗೆ ಅಂತ ಯಾವ ರೀತಿ ವಿಡಿಯೋ ಶೂಟ್ ಮಾಡ್ಕೊಂಡಿದ್ವಿ ಅದನ್ನೇ ನಾನು ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಕಷ್ಟನೇ ಆಗುತ್ತೆ ಅಂತಲೇ ಹೇಳ್ಬೋದು ವಿಡಿಯೋ ಎಲ್ಲ ಥರದ್ದು ಮಾಡೋದಕ್ಕೆ. ಹಾಗೆ ಎಡಿಟಿಂಗ್ ಮೇಯ್ನು ಇರೋದು, ಅದಕ್ಕೆ ಟೈಮ್ ಕೊಟ್ಟು ಮಾಡಿದ್ರೆ ಅಷ್ಟೇ ಚೆನ್ನಾಗಿ ಬರೋದು. ಅರ್ಜೆಂಟಲ್ಲಿ ಏನೋ ಒಂದು ಹಾಕಿದ್ರೆ ಸಾಕು ಅಂತ ನಾನು ಯಾವತ್ತೂ ಕೂಡ ಕೆಲಸ ಮಾಡಿಲ್ಲ. ಆದಷ್ಟು ಏನಾದರೂ ಒಂದು ಶೇರ್ ಮಾಡ್ತೀನಿ ಅಂತಂದರೆ ಅದು ಯಾರಿಗಾದ್ರೂ ಯೂಸ್ ಆಗೋ ಥರ ಇರಬೇಕು, ನನಗೂ ಮನ್ಸಿಗೆ ಫಸ್ಟ್ ಸಮಾಧಾನ ಆಗಬೇಕು. ಆ ಥರ ಇದ್ರೇ ನಾನು ವೀಡಿಯೋಸ್ನ ಶೇರ್ ಮಾಡೋದು ಯೂಟ್ಯೂಬ್ಗೆ. ಸುಮ್ಮನೆ ಏನೋ ಒಂದು ಹಾಕ್ಬೇಕಲ್ಲ ಅಂದ್ಬಿಟ್ಟು ಹೇಗಿರುತ್ತೋ ಹಾಗೆ ಏನೇನೋ ತೋರ್ಸೋದಿಕ್ಕೆ ನನಗೂ ಅಷ್ಟು ಇಷ್ಟ ಆಗಲ್ಲ. ಹಂಗಾಗಿ ನಾನು ಸ್ವಲ್ಪ ಬ್ಯುಸಿ ಇದ್ದಾಗ ಬ್ರೇಕ್ನ ತಗೊಂಡು ಆಮೇಲೆ ಫ್ರೀ ಆದಮೇಲೆ ವೀಡಿಯೋನ ಎಡಿಟ್ ಮಾಡಿ ಪೋಸ್ಟ್ ಮಾಡ್ತಾ ಇರೋದು. ಹಾಗೆ ನೆಕ್ಸ್ಟ್ ಬ್ಯಾಚ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ತುಂಬ ಎನ್ಕ್ವೈರಿಗಳು ಬರ್ತಾ ಇದೆ. ಆಲ್ಮೋಸ್ಟು ರೆಸ್ಪಾನ್ಸ್ ಮಾಡಿದ್ದೀನಿ. ಇನ್ನು ಯಾರಿಗ ಆನ್ಸರ್ ಸಿಕ್ಕಿಲ್ಲ ಅಂದರೆ ವೀಡಿಯೋ ನೋಡ್ತಿರೋರಿಗೆ ಹಂಗೆ ಅದಕ್ಕೆ ಇನ್ಫಾರ್ಮ್ ಮಾಡೋಣ ಅಂದ್ಬಿಟ್ಟು ಹಾಗೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಇನ್ನೊಂದು 15 ಡೇಸಲ್ಲಿ ನಮ್ಮದು ಶಾಪ್ದು ಕೆಲಸ ಕಂಪ್ಲೀಟ್ ಆಗುತ್ತೆ. ಅಂದರೆ ಆಲ್ಮೋಸ್ಟು ಈಗ ವುಡ್ ವರ್ಕ್ ಸ್ಟಾರ್ಟ್ ಆಗಿದೆ. ಅದು ಮುಗಿಯೋ ಅಷ್ಟರಲ್ಲಿ ಆದಷ್ಟು ಅಂದ್ಕೊಂಡಿದ್ದೀವಿ ಶೂನ್ಯ ಮಾಸ ಸ್ಟಾರ್ಟ್ ಆಗೋ ಅಷ್ಟರಲ್ಲಿ ಪೂಜೆನ ಮಾಡ್ಕೋಬೇಕು ಅಂತ. ಅವ್ರು ಅಷ್ಟರಲ್ಲಿ ಮುಗಿಸಿ ಕೊಟ್ಟರೆ ಪೂಜೆ ಮುಗಿಸ್ಕೊಂಡು ನೆಕ್ಸ್ಟ್ ಬ್ಯಾಚ್ನ ಸ್ಟಾರ್ಟ್ ಮಾಡಬೇಕು. ಅಲ್ಲೇ ಹೊಸ ಶಾಪಲ್ಲೇ ನೆಕ್ಸ್ಟ್ ಬ್ಯಾಚ್ನ ಸ್ಟಾರ್ಟ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಅಡ್ಮಿಷನ್ಸ್ ಎಲ್ಲ ಆಗ್ತಾಯಿದೆ. 4 to 5 members admission ಆಗಿದ್ದಾರೆ. ಮಿನಿಮಮ್ 8 ಮೆಂಬರ್ಸ್ ಅಷ್ಟೇ ತಗೊಳ್ಳೋದು, ಅದಕ್ಕಿಂತ ಜಾಸ್ತಿ ತಗೊಳ್ಳಲ್ಲ. ಹಾಗಾಗಿ ಇನ್ಫಾರ್ಮ್ ಮಾಡ್ತಾಯಿದ್ದೀನಿ. ಯಾರಿಗಾದರೂ ಇಂಟ್ರೆಸ್ಟ್ ಇದೆ ಅಂದರೆ ಜಾಯಿನ್ ಆಗ್ಬೋದು. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ. ಕ್ಲಾಸ್ ಬಗ್ಗೆ ಏನಾದರೂ ಎನ್ಕ್ವೈರಿ ಬೇಕಂದರೆ ನಿಮಗೆ ಏನಾದರೂ ಇತ್ತು ಅಂದರೆ ಆ ನಂಬರ್ಗೆ ವಾಟ್ಸಪ್ ಆರ್ ಕಾಲ್ ಮಾಡಿದ್ರೆ ನಿಮಗೆ ಡೀಟೇಲ್ಸ್ ಸಿಗುತ್ತೆ. ಕ್ಲಾಸ್ ಮುಗಿಸ್ಕೊಂಡು ನಾನು ನಮ್ಮ ಸ್ಟೂಡೆಂಟ್ಸ್ ಜೊತೆ ಇವಾಗ ಮಾಗಡಿ ಕಡೆ ಹೊರಟಿದ್ದೀನಿ. ಈ ಒಂದು ಚೌಟ್ರಿಗೂ ನಮಗೂ ಏನು ಬಾಂಡಿಂಗ್ ಅಂತ ಗೊತ್ತಿಲ್ಲ, ಯಾಕಂದರೆ ತುಂಬ ಮದುವೆಗಳಿದೆ ಚೌಟ್ರಿದೆ ಸಿಗ್ತಾ ಇದೆ, ಯಾಕೆ ಅಂತ ನಿಜವಾಗ್ಲೂ ನನಗೂ ಗೊತ್ತಿಲ್ಲ. ಖುಷಿ ಆಗುತ್ತೆ. ಆ ಕ್ಲೈಂಟ್ಸ್ ಬಂದು ಇಲ್ಲೇ ನಮ್ಮ ಕುಣಿಗಲ್ ನಿಯರ್ ಅವರು, ಬಟ್ ಮದುವೆ ಅವ್ರದ್ದು ನಡೀತಾ ಇರೋದು ಬಂದು ಮಾಗಡಿ ಪೂರ್ವಜ ಚೌಟ್ರಿಯಲ್ಲಿ. ನಾವು ಹೋಗೋ ಅಷ್ಟರಲ್ಲಿ ಆಲ್ರೆಡಿ ನಮ್ಮ ಬ್ರೈಡ್ ಬಂದಿದ್ದರು. ಅವ್ರನ್ನ ಒಳಗಡೆಗೆ welcome ಮಾಡೋದಕ್ಕೆ ಏನೋ ಶಾಸ್ತ್ರ ಎಲ್ಲ ನಡೀತಾ ಇತ್ತು. ನಾವು ಇವಾಗ ಚೌಟ್ರಿ ಒಳಗಡೆ ಹೋಗಿ ನಮ್ದು ಏನಿದೆ, ನಾವು ಒಂದು ಮೇಲ್ಗಡೆ ಒಂದು ರೂಮ್ನ ಫಿಕ್ಸ್ ಮಾಡ್ಕೊಂಬಿಟ್ಟಿದ್ದೀವಿ. ನಾರ್ಮಲಾಗಿ ಹುಡುಗ ಹುಡುಗಿ ರೂಮ್ ಏನಿರುತ್ತೆ ಕೆಳಗಡೆ, ಅಲ್ಲಿ ನಮಗೆ ವರ್ಕ್ ಮಾಡೋಕೆ ಅಷ್ಟು ಕಂಫರ್ಟ್ ಅಂತ ಅನಿಸಲ್ಲ. ಯಾಕಂದರೆ ಶಾಸ್ತ್ರದ ಸಾಮಾನುಗಳೆಲ್ಲ ಇಟ್ಕೊಂಡಿರ್ತಾರೆ, ಸ್ವಲ್ಪ ಕಷ್ಟ ಆಗುತ್ತೆ. ಹಂಗಾಗಿ ಮೇಲ್ಗಡೆ ಒಂದು ಸಪ್ರೇಟಾಗಿ ರೂಮ್ ತಗೊಳ್ಳಿ ಅಂತ ಹೇಳಿರ್ತೀವಿ. ಬಟ್ ಈ ಚೌಟ್ರಿಗೆ ಬಂದಾಗೆಲ್ಲ ಇದೇ ರೂಮು ನಮಗೆ ಫಿಕ್ಸ್ ಆಗಿಬಿಟ್ಟಿದೆ ಅನಿಸುತ್ತೆ. ಅಲ್ಲಿ ಹೋಗಿ ನಮ್ಮ ಕಿಟ್ಟೆಲ್ಲ ನಾವು ಅರೇಂಜ್ ಮಾಡ್ಕೊಂಡ್ವಿ. ಅಷ್ಟರಲ್ಲಿ ನಮ್ಮ ಬ್ರೈಡ್ ಕೂಡ ಬಂದರು, ಕರೆಕ್ಟ್ ಟೈಮಿಗೆ ಸಿಕ್ಕಿದ್ರು. ಒಂದು ಹಾಫ್ ಆನ್ ಅವರ್ ಲೇಟ್ ಆಯ್ತು ಅಷ್ಟೇ, ಬಟ್ ಓಕೆ, ಟೈಮ್ ಇತ್ತು ನಮಗೆ ತುಂಬ. ಹಂಗಾಗಿ ಅವ್ರು ಬಂದ ತಕ್ಷಣ ನಾವು ಇವಾಗ work ನ ಸ್ಟಾರ್ಟ್ ಮಾಡ್ಕೊಂಡ್ವಿ. ನಮ್ಮ ಬ್ರೈಡ್ ಸ್ಯಾರಿ ಕಾಂಬಿನೇಷನ್ ತುಂಬಾ ಚೆನ್ನಾಗಿ ತಗೊಂಡಿದ್ರು. ಪಿಂಕ್ ಕಲರಲ್ಲಿ ಸೆಲ್ಫಲ್ಲಿತ್ತು, ಬಟ್ ಅದಕ್ಕೆ ಗೋಲ್ಡ್ ಕಲರಲ್ಲಿ ಕಾಂಬಿನೇಷನಲ್ಲಿ ವರ್ಕ್ ಮಾಡಿಸಿದ್ರು. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಹಾಗೆ ಇವ್ರದ್ದು ಮೇಕಪ್ ಕೂಡ ತುಂಬಾ ಸಿಂಪಲ್ಲಾಗಿ ಮಾಡಿಕೊಡಿ, ಜಾಸ್ತಿ ಹೆವಿ ಎಲ್ಲ ಬೇಡ ಅಂತ ಅವರ ಒಂದು ರಿಕ್ವೈರ್ಮೆಂಟ್ ಇತ್ತು. ಯಾಕಂದರೆ ಇಷ್ಟ ಆಗಲ್ಲ ಫ್ಯಾಮಿಲಿಲೆಲ್ಲ ಜಾಸ್ತಿ ಮಾಡಿದ್ರೆ ಅಂತ. ಸರಿ ಆಯಿತು, ಅವ್ರು ಯಾವ ರೀತಿ ಕೇಳಿದ್ರು ಅದೇ ಥರನೇ ಸಿಂಪಲ್ಲಾಗೇ ಮಾಡಿ ಕೊಟ್ಟಿದ್ವಿ. ಹಾಗೆ ಇವರು ಎಂಗೇಜ್ಮೆಂಟಲ್ಲೂ ಕೂಡ ಮೇಕಪ್ ನಮ್ಮ ಹತ್ರನೇ ಮಾಡಿಸ್ಕೊಂಡಿದ್ರು. ನಾನು ಬ್ಯುಸಿ ಇದ್ದೆ ಅಂದ್ಬಿಟ್ಟು ಅವಾಗ ನಮ್ಮ ಸ್ಟೂಡೆಂಟ್ಸ್ನ ಕಳಿಸ್ಕೊಟ್ಟಿದ್ದೆ. ಅವ್ರಿಗೆ ನಮ್ಮ ಸ್ಟೂಡೆಂಟ್ಸ್ ವರ್ಕ್ ಕೂಡ ಇಷ್ಟ ಆಗಿತ್ತು. ಆವಾಗಲೇ ನಮಗೆ ಮದುವೆಗೂ ಕೂಡ ಬುಕ್ ಮಾಡ್ಕೊಂಡಿದ್ರು. ಮದುವೆಗೆ ನಾನೇ ಬಂದು ಮಾಡಿಕೊಡ್ತೀನಿ ಅಂತ ಆವಾಗಲೇ ಅವ್ರಿಗೆ ಮಾತು ಕೊಟ್ಟಿದ್ದೆ. ಅದೇ ಥರ ಇವತ್ತು ಬಂದು ನನ್ನ ವರ್ಕ್ ಏನಿದೆ ಅದನ್ನು ನಾನು ಮಾಡಿ ಕೊಡ್ತಾಯಿದ್ದೀನಿ. ಫೈನಲ್ ಆಗಿ ಔಟ್ಪುಟ್ ಈ ಥರ ಬಂದಿತ್ತು. ನಿಧಾನವಾಗಿ ಕೂಲಾಗೇ ನಾವು ಮೇಕಪ್ನ ಮಾಡಿದ್ವಿ, ಯಾಕಂದರೆ ಟೈಮ್ ಇತ್ತು. ಆರಾಮಾಗಿ ವರ್ಕ್ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಹಾಗೆ ನನ್ನ ಈ ಪ್ರೋ ಬ್ಯಾಚ್ 7th students ಇವಾಗ ನನ್ನ ಜೊತೆ ಅಸಿಸ್ಟ್ ಮಾಡ್ತಾ ಇದ್ದಾರೆ. ಅವ್ರದ್ದಿನ್ನೂ ಮೇಕಪ್ ಇವನ್ನು ಥಿಯರಿ ನಡೀತಾ ಇರೋದ್ರಿಂದ ಆಲ್ರೆಡಿ ಹೇರ್ ಸ್ಟೈಲು ಸ್ಯಾರಿ ಎಲ್ಲ ಕಂಪ್ಲೀಟ್ ಆಗಿದೆ. ಹಂಗಾಗಿ ಆ ವರ್ಕ್ನ ನಾನು ಅವ್ರಿಗೆ ಕೊಡ್ತೀನಿ. ಹೇಗೆ ಬಂದಿದೆ ಫೈನಲ್ ಔಟ್ಪುಟ್ ಅಂತ ತೋರಿಸ್ತೀನಿ ನಿಮಗೂ ಕೂಡ. ನೋಡ್ತಿರ್ಬೋದು, ಆಲ್ರೆಡಿ ಮೇಕಪ್ 90% ಫುಲ್ ಕಂಪ್ಲೀಟ್ ಆಗಿತ್ತು. ಲಾಸ್ಟ್ ಟಚಪ್ನ ನಾನು ಇವಾಗ ಮಾಡ್ತಾಯಿದ್ದೀನಿ. ಫೋಟೋಶೂಟಿಗೆ ಅಂದ್ಬಿಟ್ಟು ಕಳಿಸಿ ಅಂತ ಕೇಳ್ತಾಯಿದ್ರು. ಸರಿ ಅಂದ್ಬಿಟ್ಟು ಕಳಿಸ್ಕೊಡೋಣ, ಇನ್ನೇನು ಫೈನಲ್ ಆಗಿ ಒಂದು ಸ್ವಲ್ಪ ವೀಡಿಯೋ ಫೋಟೋಸ್ ತೊಗೊಂಡು ಅಂದ್ಬಿಟ್ಟು ನಾನೀಗ ಟಚಪ್ನ ಮಾಡ್ತಿದ್ದೆ. ಹೇಗೆ ಕಾಣಿಸ್ತಿದ್ದಾರೆ ನಮ್ಮ ಬ್ರೈಡ್ ರಿಸೆಪ್ಷನ್ ಲುಕ್ಕಲ್ಲಿ ಅಂತ ಕಮೆಂಟಲ್ಲಿ ತಿಳಿಸ್ಬೋದು. ಆ ಜ್ಯುವೆಲ್ಸು ಕೂಡ ನಮ್ಮ ಹತ್ರನೇ ರೆಂಟ್ ಮಾಡಿದರು. ಅವರ ಸ್ಯಾರಿಗೆ ಸೂಟ್ ಆಗೋ ಥರ ಜ್ಯುವೆಲ್ಸ್ನು ಕೂಡ ನಾನೇ ಸೆಲೆಕ್ಟ್ ಮಾಡಿ ಕೊಟ್ಟಿದ್ದೆ. ಫೈನಲ್ ಔಟ್ಪುಟ್ ಈ ಥರ ಬಂದಿತ್ತು. ಹೇರ್ ಸ್ಟೈಲ್ ಅವ್ರು ಕೇಳಿದ ಥರನೇ ಕರ್ಲ್ನ ಮಾಡಿಕೊಟ್ಟು, ಮತ್ತು ಮೇಕಪ್ಪು ಅಷ್ಟೇ ಸಿಂಪಲಾಗೇ ಮಾಡಿದ್ವಿ. ಬಟ್ ಲಿಪ್ಸ್ಟಿಕ್ ಸ್ವಲ್ಪ ಜಾಸ್ತಿ ಆಯ್ತಂತ ಅಂತಿದ್ರು. ಬಟ್ ಫೋಟೋ ಅಂತ ಅಂದಾಗ ವೀಡಿಯೋಗೆ ಇಷ್ಟು ಹಾಕ್ಲಿಲ್ಲ ಅಂದರೆ ಹೇಗೆ ಕಾಣಿಸುತ್ತಲ್ವ. ಅಲ್ಲಿ ಅವ್ರು ಇದ್ದಂಥ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಇಲ್ಲ ಚೆನ್ನಾಗಿದೆ ಇರಲಿ ಬಿಡು ಸಾಕು ಅಂತಂದರು. ಹಂಗಾಗಿ ನಮ್ಮ ಕ್ಲೈಂಟ್ ಒಪ್ಕೊಂಡ್ರು. ಫೈನಲಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ರು. ನಮಗಂತೂ ತುಂಬಾ ಇಷ್ಟ ಆಯಿತು ಅವರ ಒಂದು ಲುಕ್ಕು. ಅವ್ರಿಗೂ ಕೂಡ ಅಷ್ಟೇ ತುಂಬ ಇಷ್ಟ ಆಯಿತು. ಮತ್ತು ಮಾರ್ನಿಂಗ್ ಹೋದಾಗ ಕೂಡ ಹೇಳಿದ್ರು ಎಲ್ಲ ಚೆನ್ನಾಗಿತ್ತು ಅಂದರು, ನನಗೂ ಕೂಡ ಇಷ್ಟ ಆಯಿತು ಅಂತ. ಹಾಗೆ ಬ್ರೈಡ್ ಅವ್ರ ಅಮ್ಮ ಮತ್ತು ಅವ್ರ ಅತ್ತೆ ಮತ್ತು ಇನ್ನೊಂದು ಇಬ್ಬರು ಮೂರು ಜನ ನಾನ್ ಬ್ರೈಡ್ಸ್ ಕೂಡ ಇದ್ದರು. ಅವ್ರದ್ದು ಕೂಡ ಇವಾಗ ವರ್ಕ್ನ ಮಾಡ್ತಾಯಿದ್ದೀವಿ. ಬ್ರೈಡ್ನ ಕಳಿಸ್ಕೊಟ್ಟ ಮೇಲೆ ಇನ್ನು ಎಷ್ಟು ಜನ ಇದ್ದರೂ ಕೂಡ ಆರಾಮಾಗಿ ಕೆಲಸನ ಮಾಡ್ಕೊಬೋದು. ಇವರು ಕೂಡ ಎಲ್ಲ ಶಾಸ್ತ್ರಗಳಿದೆ ಹೋಗಬೇಕು ಅಂತಿದ್ರು. ಸರಿ ಅಂದ್ಬಿಟ್ಟು ಒಬ್ಬೊಬ್ಬರನ್ನೇ ರೆಡಿ ಮಾಡಿ ಕಳಿಸ್ತಿದ್ವಿ. ಸ್ವಲ್ಪ ಮೆಚೂರ್ ಸ್ಕಿನ್ ಆಗಿರೋದ್ರಿಂದ ಇವ್ರಿಗೂ ಅಷ್ಟೇ ಮೇಕಪ್ ಆದಷ್ಟು ಲೈಟಾಗಿ ಮಾಡಿ ಸ್ಯಾರಿ ಮತ್ತು ಹೇರ್ ಸ್ಟೈಲ್ ಚೆನ್ನಾಗಿ ಬರಬೇಕಂತ ಅವ್ರು ಕೇಳಿದರು. ಅವ್ರು ಕೇಳಿದ ಥರನೇ ಸಿಂಪಲ್ಲಾಗಿ ಅವರು ಯಾವ ರೀತಿ ಕೇಳಿದ್ರು ಅದೇ ಥರನೇ ಮಾಡಿ ಕೊಟ್ವಿ. ನೋಡ್ತಿರ್ಬೋದು ಹೇಗೆ ಬಂದಿದೆ ಫೈನಲ್ ವರ್ಕ್ ಅಂತ. ತುಂಬಾ ಖುಷಿಪಟ್ಟರು. ಇವಾಗಂತೂ ಮದುವೆ ಹೆಣ್ಣು ಮಾತ್ರನೇ ರೆಡಿ ಆಗಬೇಕಂತ ಏನಿಲ್ಲ, ಒಂದು ಮದುವೆ ಅಂತ ಅಂದಾಗ ಈಗ ಎಲ್ಲರೂ ಕೂಡ ರೆಡಿಯಾಗಿರ್ತಾರೆ. ಅವರು ಇವರು ಅನ್ನೋ ಏನು ಈಗ ಭೇದ ಭಾವ ಎಲ್ಲ ಇಲ್ಲವೇ ಇಲ್ಲ. ಎಲ್ಲರೂ ಕೂಡ ರೆಡಿ ಆಗೋಕ್ಕೆ ತುಂಬಾ ಇಷ್ಟಪಡ್ತಾರೆ. ಹೆಣ್ಮಕ್ಳಿಗೆಲ್ಲರಿಗೂ ಚೆನ್ನಾಗಿ ಕಾಣಿಸ್ಬೇಕಂತ ಇಷ್ಟ ಅಲ್ವಾ, ಹಾಗಾಗಿ. ಹಾಗೆ ಈ ಒಂದು ಮದುವೆ ನಮಗೆ ಸಿಗೋದಕ್ಕೆ ರೀಸನ್ ಬಂದು ಇವರು ದೀಕ್ಷಾ ಅಂದ್ಬಿಟ್ಟು ನನ್ನ ಮಗಳ ಫ್ರೆಂಡ್, ಇವರು ಕ್ಲಾಸ್ಮೇಟು. ಇವ್ರ ಕಡೆಯಿಂದನೇ ನಮ್ಮ ಬ್ರೈಡು ನಮಗೆ ಸಿಕ್ಕಿದ್ದು ಅಂತಲೇ ಹೇಳ್ಬೋದು. ಇವರು ಅವ್ರಿಗೆ ಕಸಿನ್ ಆಗಬೇಕು ನಮ್ಮ ಬ್ರೈಡ್ಗೆ. ಇವ್ರ ಹತ್ರನೇ ಮೇಕಪ್ ಮಾಡಿಸ್ಕೋಬೇಕು ಅಕ್ಕ ಅಂತ ಹೇಳಿದ್ರಂತೆ. ನನ್ನ ಫ್ರೆಂಡ್ ಅವ್ರ ಅಮ್ಮ ಇದ್ದಾರೆ, ಅವ್ರ ಹತ್ರನೇ ಮಾಡಿಸ್ಕೋಬೇಕು ಅಂತ ಹೇಳಿದ್ರಂತೆ. ಹಂಗಾಗಿ ಇವ್ರ ಕಡೆಯಿಂದ ನನಗೆ, ಇವರು ಅವರ ಪೇರೆಂಟು, ಅವ್ರ ಕಡೆಯಿಂದ ಸಿಕ್ಕಿದ್ದು. ತುಂಬಾ ಖುಷಿ ಆಯಿತು. ಈ ಥರ ಚಿಕ್ಕ ಮಕ್ಳಿಗೂ ಕೂಡ ನಮ್ಮ ವರ್ಕು ಇಷ್ಟ ಆಗಿದೆ, ಅವರು ನಮ್ಮನ್ನು ರೆಫರ್ ಮಾಡ್ತಾರೆ ಇನ್ನೊಬ್ಬರಿಗೆ ಅಂತ ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಲಾಸ್ಟಲ್ಲಿ ಅಮ್ಮ ಮಗಳಿಗೂ ಕೂಡ ಸಿಂಪಲ್ಲಾಗಿ ಮೇಕಪ್ ಹೇರ್ ಸ್ಟೈಲೆಲ್ಲ ಮಾಡಿ ಕೊಟ್ವಿ. ಹಾಗೆ ಅವ್ರ ಸಿಸ್ಟರ್ ಕೂಡ ಒಬ್ಬರು ಸಿಂಪಲ್ಲಾಗಿ ಹೇರ್ ಸ್ಟೈಲ್ನ ಕೇಳಿದ್ರು, ಅವ್ರಿಗೂ ಕೂಡ ಈಗ ಹೇರ್ ಸ್ಟೈಲ್ನ ಮಾಡ್ತಿದ್ದೀವಿ. ಒಂದು 5 to 6 members ಆದರು ಫೈನಲಾಗಿ. ಇವ್ರು ನೋಡಿ ನಮ್ಮ ಬ್ಯೂಟಿಫುಲ್ ಲಿಟಲ್ ಕ್ಲೈಂಟ್ ದೀಕ್ಷಾ ಅವರು ಈ ಥರ ಕಾಣಿಸ್ತಿದ್ದಾರೆ. ಹೇರ್ ಸ್ಟೈಲು ಮತ್ತು ಮೇಕಪ್ನ ಮಾಡಿ ಕೊಟ್ಟಿದ್ವಿ, ಚೆನ್ನಾಗಿ ಕಾಣಿಸ್ತಿದ್ರು. ಇವರು ಅವರಮ್ಮ, ಅವರು ಕೂಡ ಅಷ್ಟೇ ತುಂಬಾ ಸಿಂಪಲ್ಲಾಗಿ ಕೇಳಿದ್ರು, ಚೆನ್ನಾಗಿ ಕಾಣಿಸ್ತಿದ್ರು. ಹಾಗೆ ನೈಟು ವರ್ಕೆಲ್ಲ ಮುಗಿಸೋ ಅಷ್ಟರಲ್ಲಿ ಆಲ್ಮೋಸ್ಟ್ ಒಂದು 8, 8:30 ಆಗಿತ್ತು. ಒಂದೇ ಸಲ ವರ್ಕ್ ಸ್ಟಾರ್ಟ್ ಮಾಡಿದ ಮೇಲೆ ಮಧ್ಯದಲ್ಲಿ ಬ್ರೇಕ್ ಸಿಗಲೇ ಇಲ್ಲ. ವರ್ಕ್ ಎಲ್ಲ ಫಿನಿಶ್ ಮಾಡಿ ಒಂದು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡು ರೆಸ್ಟ್ ಮಾಡಿದ್ವಿ. ನಮ್ಮ ಬ್ರೈಡು ಸ್ಟೇಜ್ ಮೇಲೆ ಯಾವ ರೀತಿ ಕಾಣ್ತಿದ್ದಾರೆ ಅಂದ್ಬಿಟ್ಟು ನೋಡೋಣ ಅಂತ ಹಾಗೆ ನೋಡಿಕೊಂಡು ಅಲ್ಲಿಂದ ನಾವು ವಾಪಸ್ ಹೊರಟ್ವಿ. ಬರಬೇಕಾದ್ರೆ ಹಾಗೆ ಗೌಡ್ರು ಮನೆ ಬಾಡೂಟ ಅಂತ ಇಲ್ಲೇ ನಮ್ಮ ಕುಣಿಗಲ್ ಜಾನ್ಸನ್ ಹತ್ರ ಒಂದು ಹೋಟೆಲ್ ಇದೆ. ಆಲ್ಮೋಸ್ಟ್ ಇಲ್ಲೊಂದು 2 to 3 times ನಾವು ಟೇಸ್ಟ್ ಮಾಡಿದ್ವಿ. ಚೆನ್ನಾಗಿರುತ್ತೆ ನಾಟಿ ಸ್ಟೈಲಲ್ಲಿ ಊಟ ಅಂದ್ಬಿಟ್ಟು. ನಮ್ಮ ಸ್ಟೂಡೆಂಟ್ಸು ಕೂಡ ಎಲ್ಲರೂ ಕೆಲಸ ಮಾಡಿ ಸುಸ್ತಾಗಿದ್ರು. ನನಗೂ ಕೂಡ ಹೊಟ್ಟೆ ಹಸಿತಾಯಿತ್ತು ಅಂದ್ಬಿಟ್ಟು ಊಟ ಮಾಡ್ಕೊಂಡು ಹೋಗೋಣ ಇಲ್ಲೇ ಅಂದ್ಬಿಟ್ಟು ಅಲ್ಲೇ ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ರೆಸ್ಟ್ ಮಾಡಿ ಮತ್ತೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಎದ್ದು ಒಂದು 6:30 7 ಒಳಗಡೆ ಬರ್ತೀನಿ ಅಂತ ಹೇಳಿದ್ದೆ. ಅಷ್ಟರಲ್ಲಿ ಈಗ ನಾವು ಮತ್ತೆ ಹೊರಟಿದ್ದೀವಿ ಮಾಗಡಿ ಕಡೆಗೆ ಮುಹೂರ್ತ ಮೇಕಪ್ ಮಾಡೋಕ್ಕೆ ಅಂತ. ಹೋಗ್ಬೇಕಾದ್ರೆ ಸನ್ರೈಸ್ ಆಗ್ತಾಯಿತ್ತು, ನೋಡೋಕ್ಕೆ ಒಂಥರ ಚೆನ್ನಾಗಿತ್ತು. ಅದನ್ನು ನೋಡಿಕೊಂಡು ಹಾಗೆ ನೇಚರ್ನ ಎಂಜಾಯ್ ಮಾಡಿಕೊಂಡು, ಹಾಗೆ ಸ್ವಲ್ಪ ಟಯರ್ಡ್ ಆಗಿರುತ್ತೆ, ಬೆಳಗ್ಗೆ ಬೇಗ ಎದ್ದೇಳೋದು ಸ್ವಲ್ಪ ಕಷ್ಟ ಅನಿಸುತ್ತೆ ವರ್ಕಲ್ಲಿ ಇದ್ದಾಗ. ಬಟ್ ಏನು ಮಾಡೋಕ್ಕಾಗಲ್ಲ, ನಾವೀಗ ಕಮಿಟ್ ಆಗಿರ್ತೀವಿ ಇಷ್ಟೊತ್ತಿಗೆ ಬರ್ತೀವಿ ಅಂತ. ಅಷ್ಟೊತ್ತಿಗೆ ನಮ್ಗೆ ಎಷ್ಟೇ ಕಷ್ಟ ಇದ್ದರೂ ಏನೇ ಇದ್ದರೂ ಹೋಗಲೇಬೇಕಾಗುತ್ತೆ. ನನಗಂತೂ ಬ್ಯಾಕ್ ಟು ಬ್ಯಾಕ್ ವರ್ಕ್ ಇದ್ದಾಗ ತುಂಬ ನಿದ್ದೆ ಕಡಿಮೆ ಆಯಿತು ಅಂತ ಅನಿಸ್ತಿರುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಒಂದು ಆ ಸೀಸನ್ ಅಂತ ಇದ್ದಾಗ ಆ ಟೈಮಲ್ಲಿ ವರ್ಕ್ ಇದ್ದೇ ಇರುತ್ತೆ, ಅವಾಗೆಲ್ಲ ಮ್ಯಾನೇಜ್ ಮಾಡಬೇಕಾಗುತ್ತೆ ಸ್ವಲ್ಪ. ಹೋದ ತಕ್ಷಣ ನಮ್ಮ ಬ್ರೈಡ್ ಆಲ್ರೆಡಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಕೂತ್ಕೊಂಡಿದ್ರು. ಅವ್ರಿಗೆ ಸ್ಯಾರಿ ಜ್ಯುವೆಲ್ಸ್ ಎಲ್ಲ ತಂದು ಕೊಟ್ಟರು. ಕೊಟ್ಟ ತಕ್ಷಣ ನಾವು ಸ್ಯಾರಿ ಡ್ರೇಪಿಂಗ್ನ ಮಾಡಿ ಮೇಕಪ್ನ ಮಾಡಿ ಹೇರ್ ಸ್ಟೈಲ್ ಕೂಡ ಹಾಗೆ ಎಲ್ಲ ಪ್ರಿಪ್ರೇಷನ್ ಮಾಡಿಕೊಟ್ರು ನಮ್ಮ ಸ್ಟೂಡೆಂಟು. ಹಾಗೆ ಹೇರ್ ಸ್ಟೈಲ್ ಕೂಡ ಈಗ ನಾನು ಅವ್ರಿಗೆ ಮಾಡಿ ಕೊಡ್ತಾಯಿದ್ದೀನಿ. ಅವರು ಜುವೆಲ್ಸ್ ಎಲ್ಲ ಅವ್ರ ಹತ್ರನೇ ಇತ್ತು. ಹಾಗೆ ಇದೊಂದು ಬೈತಲೆ ಬೊಟ್ಟೊಂದು ಈ ಥರ ಬೇಕಂತ ಕೇಳಿದರು. ಸರಿ ಅಂದ್ಬಿಟ್ಟು ಈಗ ಅದನ್ನು ಫಿಕ್ಸ್ ಮಾಡಿ, ಮತ್ತು ಅವರು ಸ್ಯಾರಿ ಮ್ಯಾಚಿಂಗ್ ಫ್ಲವರ್ನ ಮಾಡಿಸಿದ್ರು. ಬಟ್ ಅದು ಯಾಕೋ ಅಷ್ಟು ಚೆನ್ನಾಗಿ ಕಾಣಿಸ್ಲಿಲ್ಲ. ಹಂಗಾಗಿ ಹಾಕಿ ನೋಡಿ ಮತ್ತೆ ಯಾಕೋ ಬೇಡ ಅನ್ನಿಸ್ತು. ಹಂಗಾಗಿ ಅದನ್ನು ನಾನು ರಿಮೂವ್ ಮಾಡಿ ನಾರ್ಮಲಾಗಿ ಮಲ್ಲಿಗೆ ದಿಂಡೆ ಹಾಕ್ಕೊಳ್ಳಿ ಸಾಕು, ಅದೇ ಚೆನ್ನಾಗಿರುತ್ತೆ ಅಂತ ಸಜೆಸ್ಟ್ ಮಾಡಿದೆ. ಸರಿ ಆಯ್ತಂತ ಒಪ್ಕೊಂಡ್ರು. ಅದನ್ನು ಮಾಡಿಕೊಟ್ಟಾದ್ಮೇಲೆ ಈಗ ಫೈನಲಾಗಿ ಮೇಕಪ್ಪು ಟಚಪ್ನ ಮಾಡ್ತಾಯಿದ್ದೀನಿ. ಇನ್ನೇನು ಅವ್ರನ್ನ ಕಳಿಸ್ಬೇಕು. ಮಾರ್ನಿಂಗು ಅಷ್ಟೇ ಚೆನ್ನಾಗಿ ಟೈಮ್ ಇತ್ತು, ಬಟ್ ಅವ್ರದ್ದು ಆ ಜುವೆಲ್ಸ್ ಇದ್ದಂಥ ಒಂದು ಸೂಟ್ ಕೇಸ್ ಲಾಕ್ ಆಗಿಬಿಟ್ಟು ಸ್ವಲ್ಪ ಪ್ರಾಬ್ಲಮ್ ಆಯ್ತು ಅಂತಲೇ ಹೇಳ್ಬೋದು. ಓಪನ್ ಮಾಡೋಕ್ಕಾಗಲೇ ಇಲ್ಲ, ಸ್ವಲ್ಪ ಕಷ್ಟ ಆಯಿತು. ಈ ಥರ ಎಷ್ಟೋ ಮದುವೆಗಳಲ್ಲಿ ನಾನು ಕೂಡ ನೋಡಿರ್ತೀನಿ. ಆದಷ್ಟು ಅದ್ರ ಬಗ್ಗೆ ಸ್ವಲ್ಪ ಗಮನ ಇಟ್ಟು ಪ್ಯಾಕಿಂಗ್ ಮಾಡೋವಾಗ ಸ್ವಲ್ಪ ಕೇರ್ಫುಲ್ಲಾಗಿ ಮಾಡಿ ಅಂತ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ ನಮ್ಮ ಬ್ರೈಡ್ಸಿಗೆ. ಯಾಕಂದರೆ ಲಾಸ್ಟ್ ವೀಕ್ ಒಂದು ಮದುವೆಲಿ ಕೂಡ ಅದೇ ಥರ ಪ್ರಾಬ್ಲಮ್ ಆಗಿತ್ತು, ಕಾರ್ ಲಾಕ್ ಆಗಿಬಿಟ್ಟಿತ್ತು. ಬಟ್ ಈ ಸಲ ಅವ್ರದ್ದು ಸೂಟ್ ಕೇಸೇ ಲಾಕ್ ಆಗಿಬಿಟ್ಟಿತ್ತು, ಓಪನ್ ಮಾಡೋಕ್ಕಾಗ್ತಿರ್ಲಿಲ್ಲ. ಸ್ವಲ್ಪ ಕಷ್ಟಪಟ್ಟು ಫೈನಲಿ ಅವರಪ್ಪ ಎಲ್ಲ ಸೇರಿಕೊಂಡು ಕಟ್ಟಿಂಗ್ ಪ್ಲೇಯರ್ ಏನೋ ತಂದು ಕಟ್ ಮಾಡಿ ತೆಗಿಬೇಕಾಯಿತು. ಸ್ವಲ್ಪ ಪ್ರಾಬ್ಲಮ್ ಆಯಿತು ಈ ಥರ. ಅದೇನು ಮಾಡೋಕೆ ನೋಡಿ, ಆ ಥರ ಅರ್ಜೆಂಟು ಟೈಮ್ಗಳಲ್ಲಿ ಈ ಒಂದು ಥರನೂ ಆಗುತ್ತೆ. ಅವ್ರದ್ದು ಜುವೆಲ್ಸ್ ವೇರ್ ಮಾಡೋಕ್ಕೆ ಸ್ವಲ್ಪ ಟೈಮ್ ನಾವು ಅರ್ಧ ಗಂಟೆ ವೆಯ್ಟ್ ಮಾಡಬೇಕಾಯಿತು. ಬಟ್ ಫೈನಲಿ ಆಯಿತು. ನೋಡಿ, ಕರೆಂಟ್ ಹೋಯ್ತು ವೀಡಿಯೋ ಮಾಡಬೇಕಾದ್ರೆ. ಬಟ್ ಕರೆಂಟ್ ಹೋದರೂ ಕೂಡ ಮೇಕಪ್ ನ್ಯಾಚುರಲಾಗಿ ಕಾಣಿಸ್ತಿತ್ತು. ಲೈಟಿಂಗ್ಸಲ್ಲಿ ಮಾತ್ರನೇ ಚೆನ್ನಾಗಿ ಕಾಣಿಸೋದಂತೇನಿಲ್ಲ ನೋಡಿ, ನ್ಯಾಚುರಲಾಗೂ ಕೂಡ ಚೆನ್ನಾಗೇ ಕಾಣಿಸುತ್ತೆ. ಫೈನಲಾಗಿ ನಮ್ಮ ಬ್ರೈಡ್ದು ದುಪ್ಪಟ್ಟ ಕೂಡ ಮ್ಯಾಚ್ ಮಾಡ್ಕೊಂಡಿದ್ರು, ನಮ್ಮ ಫೇವ್ರೆಟ್ ಕಲರ್ ಪರ್ಪಲ್ಲು. ತುಂಬಾ ಖುಷಿಯಾಯಿತು ಪರ್ಪಲ್ ಕಲರ್ ನೋಡಿ. ಅದನ್ನು ಕೂಡ ಅವ್ರಿಗೆ ಹಾಕಿ ಕೊಟ್ಟು ಈಗ ಅವ್ರನ್ನ ಮುಹೂರ್ತಕ್ಕೆ ಕಳಿಸ್ಕೊಡ್ತಾ ಇದ್ದೀವಿ. ಫಸ್ಟು ಫೋಟೋಶೂಟ್ ಮಾಡಿಕೊಂಡ್ರು, ಆಮೇಲೆ ಇನ್ನೂ ಟೈಮ್ ಇತ್ತು, 9:30ಗೇನೋ ಮುಹೂರ್ತ ಇದ್ದಿದ್ದು. 8:30 ಅಷ್ಟರಲ್ಲೆಲ್ಲ ರೆಡಿ ಆಗಿದ್ದರು ನಮ್ಮ ಬ್ರೈಡು. ಈಗ ಅವರು ಹೋಗ್ತಿದ್ದಾರೆ ಫೋಟೋಶೂಟಿಗೆ. ಚೆನ್ನಾಗಿ ಕಾಣಿಸ್ತಿದ್ದಾರೆ. ಡಿಫ್ರೆಂಟಾಗಿ ಪರ್ಪಲ್ ಕಾಂಬಿನೇಷನ್ನ ಇವರು ಸೆಲೆಕ್ಟ್ ಮಾಡ್ಕೊಂಡಿದ್ರು. ಯೂಶ್ವಲಿ ಎಲ್ಲರೂ ಪಿಂಕ್ ರೆಡ್ ಸೆಲೆಕ್ಟ್ ಮಾಡ್ತಾರೆ, ಬಟ್ ಇವರು ಪರ್ಪಲ್ನ ಮ್ಯಾಚ್ ಮಾಡ್ಕೊಂಡಿದ್ರು. ಚೆನ್ನಾಗಿ ಕಾಣಿಸ್ತಿತ್ತು ಅದು ಕೂಡ. ಅವ್ರನ್ನ ಕಳಿಸ್ಕೊಟ್ಮೇಲೆ ನೈಟ್ ಥರನೇ ಮಾರ್ನಿಂಗು ಕೂಡ ನಾನ್ ಬ್ರೈಡ್ಸ್ ಇದ್ದರು, ಅಂದರೆ ಅವರ ಪೇರೆಂಟ್ಸು ಅವ್ರಿಗೂ ನೈಟ್ ಮಾಡಿದ ಥರನೇ ಸಿಂಪಲಾಗಿ ಮಾಡಿಕೊಡಿ ಅಂತ ಕೇಳಿದರು.
ಅವ್ರು ಕೇಳಿದ ಥರನೇ ಸಿಂಪಲ್ಲಾಗಿ ಮಾಡಿಕೊಟ್ವಿ. ಆದಷ್ಟು ಈ ಥರ ಮೆಚೂರ್ ಸ್ಕಿನ್ ಅವ್ರ ಮೇಲೆ ವರ್ಕ್ ಮಾಡೋವಾಗ ನಾವು ಕೂಡ ಅಷ್ಟೇ ತುಂಬಾ ಕೇರ್ಫುಲ್ಲಾಗಿ ಮಾಡಬೇಕಾಗುತ್ತೆ. ಯಾಕಂದರೆ ಮಾಡಿಸಿ ಯಾವಾಗಲೂ ಅಭ್ಯಾಸ ಇರಲ್ಲ, ಒಂದು ಸ್ವಲ್ಪ ಜಾಸ್ತಿ ಆಯ್ತು ಅನ್ಸಿದ್ರು ರಿಮೂವ್ ಮಾಡಿಬಿಡಿ, ನಮಗೆ ಬೇಡ ಅಂದ್ಬಿಡ್ತಾರೆ. ಹಾಗಾಗಿ ಆದಷ್ಟು ಅವ್ರು ಕೇಳಿದ ಥರನೇ ಸಿಂಪಲ್ಲಾಗಿ ಮಾಡಿಕೊಟ್ವಿ. ಅದಾದಮೇಲೆ ಮತ್ತೆ ನಮ್ಮ ಕ್ಲೈಂಟ್ ಇದ್ದರು, ಅವ್ರಿಗೂ ಕೂಡ ದೀಕ್ಷಾ ಅವ್ರಿಗೂ ಸಿಂಪಲಾಗಿ ರೆಡಿ ಮಾಡಿ ಕಳಿಸಿದ್ವಿ. ಅವ್ರಿಗೂ ವಿಡಿಯೋ ಮೂಲಕ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಇನ್ನೊಬ್ಬರು ಅವ್ರ ಕಸಿನ್ ಇದ್ದರು, ಅವರು ಅಷ್ಟೇ ಸಿಂಪಲ್ಲಾಗಿ ಮೇಕಪ್ಪು ಮತ್ತು ಹೇರ್ ಸ್ಟೈಲ್ ಕೇಳಿದ್ರು.
ಸರಿ ಅಂದ್ಬಿಟ್ಟು ಅದನ್ನು ಕೂಡ ಮಾಡಿ ಕಳಿಸಿದ್ವಿ. ಫೈನಲಾಗಿ ಇವತ್ತು ನಾವು ವರ್ಕ್ ಮಾಡಿದಂಥ ಎಲ್ಲ ಕ್ಲೈಂಟ್ಸ್ ಹ್ಯಾಪಿ ಅಂತಲೇ ಹೇಳ್ಬೋದು. ಎಲ್ಲರೂ ಖುಷಿಯಾಗಿ ಮದುವೆಗೆ ರೆಡಿಯಾಗಿ ಹೋದರು. ನಾವು ಕೂಡ ಅಲ್ಲಿ ವರ್ಕೆಲ್ಲ ಮುಗಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಬಂದ ತಕ್ಷಣ ಒಂದು ಮನೆಗೆ ಬಂದು ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಮತ್ತೆ ಡ್ರೆಸ್ ಎಲ್ಲ ಏನು ಚೇಂಜ್ ಮಾಡೋಕ್ಕೆ ಹೋಗಲಿಲ್ಲ, ಟೈಮ್ ಆಗೇ ಹೋಯಿತು. ಕ್ಲಾಸ್ ಸ್ಟಾರ್ಟ್ ಮಾಡಬೇಕಿತ್ತಲ್ಲ ಅಂದ್ಬಿಟ್ಟು ಹಾಗೆ ಬಂದೆ. ಈಗೆಲ್ಲ ನಮ್ಮ ಸ್ಟೂಡೆಂಟು ಹೇರ್ ಕಟ್ಟು ಮತ್ತು ಹೇರ್ ಸ್ಪಾ ಎಲ್ಲ ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಅಷ್ಟರಲ್ಲಿ ಒಬ್ಬರು ಕಸ್ಟಮರ್ ಬಂದರು, ಈ ಒಂದು ಸ್ಯಾರಿನ ಇನ್ಸ್ಟಾಗ್ರಾಮಲ್ಲಿ ನೋಡಿದ್ವಿ ಬೇಕು ಅಂತ. ಸರಿ ಅಂದ್ಬಿಟ್ಟು ಅವ್ರನ್ನೂ ಅಟೆಂಡ್ ಮಾಡಿ ಸ್ಯಾರಿನ ಕೊಟ್ಟು ಕಳಿಸಿದ್ವಿ. ಫೋಟೋನ ಸ್ಕ್ರೀನ್ಶಾಟ್ ತೊಗೊಂಡು ಬಂದಿದ್ದರು. ಆನ್ಲೈನ್ ಆರ್ಡರ್ಸ್ಗಿಂತ ಈ ಥರ ಶಾಪಿಗೆ ಬಂದು ತಗೊಳ್ಳೋರೆ ಜಾಸ್ತಿ ಆಗಿದ್ದಾರೆ. ಹಾಗೆ ಕೆಲವ್ರಿಗೆ ಹೆಣ್ಮಕ್ಳಿಗೆ ಆಸೆ ಇರುತ್ತೆ, ಮುಟ್ಟಿ ನೋಡಿ ತೊಗೊಂಡ್ರೇ ಅವರಿಗೆ ಸಮಾಧಾನ, ಅದು ಏನು ಮಾಡೋಕ್ಕಾಗಲ್ಲ. ಅದಾದಮೇಲೆ ಕ್ಲಾಸ್ ಹಾಗೆ ಕಂಟಿನ್ಯೂ ಆಗ್ತಿತ್ತು. ನನಗೂ ಫುಲ್ಲು ರೆಸ್ಟ್ ಬೇಕು ಅಂತ ಅನ್ನಿಸ್ತಿತ್ತು, ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು, ಸ್ವಲ್ಪ ತಲೆನೋವು ಕೂಡ ಬಂದುಬಿಟ್ಟಿತ್ತು. ಹಂಗಾಗಿ ನಮ್ಮ ಸ್ಟೂಡೆಂಟ್ ನನಗೆ ಆಯಿಲ್ ಮಸಾಜ್ನ ಮಾಡಿಕೊಡ್ತಾ ಇದ್ದಾರೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿ ಮಾಡಿದ್ರು, ಫುಲ್ಲು ರಿಲ್ಯಾಕ್ಸ್ ಆಯಿತು ಇವತ್ತು ಅಂತಲೇ ಹೇಳ್ಬೋದು. ಹಾಗೆ ಮತ್ತು ಹೇರ್ ಕಟ್ಟಿಂಗ್ ಎಲ್ಲ ಇತ್ತು, ಕ್ಲೈಂಟ್ಸ್ ಕೂಡ ಬರೋರಿದ್ರು, ಫೋನ್ ಮಾಡ್ತಿದ್ರು. ಸರಿ ಇಷ್ಟು ಟೈಮಿಗೆ ಬನ್ನಿ, ನಾನು ಕ್ಲಾಸ್ ಅವರ್ಸ್ ಮುಗಿದ್ಮೇಲೆ ಫ್ರೀ ಆಗ್ತೀನಿ ಅಂತ ಹೇಳಿದೆ. ಸರಿ ಆಯ್ತಂತ ಅವರು ಕೂಡ ಒಪ್ಕೊಂಡು ಬಂದರು. ಹಾಗೆ ಇವತ್ತು ಹೇರ್ ಕಟ್ಟಿಂಗ್ ಕೂಡ ಇತ್ತು. ಒಬ್ಬರು ನಮ್ಮ ಕಸ್ಟಮರ್ದು, ಸಾರಿ ನಮ್ಮ ಸ್ಟೂಡೆಂಟ್ದು, ಫಸ್ಟು ನಮ್ಮ ಕಸ್ಟಮರ್ ಆಗಿದ್ದರು, ಈಗ ಇವರು ನಮ್ಮ ಸ್ಟೂಡೆಂಟು, ಅವ್ರದ್ದು ಹೇರ್ ಕಟ್ ಕೂಡ ಮಾಡಿ ಕೊಡ್ತಾ ಇದ್ದೆ. ಹಾಗೆ ನನಗೂ ಕೂಡ ಒಂದು ಸ್ವಲ್ಪ ಇನ್ನೂ ರಿಲ್ಯಾಕ್ಸ್ ಬೇಕಂತ ಅನ್ನಿಸ್ತಿತ್ತು, ಯಾಕಂದರೆ ಫುಲ್ಲು ಟಯರ್ಡ್ ಆಗಿಬಿಟ್ಟಿತ್ತು, ಟ್ರಾವೆಲ್ ಮಾಡಿ ವರ್ಕ್ ಮಾಡಿ ಮತ್ತು ಎನ್ಕ್ವೈರಿಗಳಿಗೆ ರಿಪ್ಲೈ ಮಾಡೋ ಅಷ್ಟರಲ್ಲೇ ನಿಜವಾಗ್ಲೂ ಸಾಕಾಗುತ್ತೆ. ಫೋನ್ ಓಪನ್ ಮಾಡಿದ್ರೆ ಸಾಕು, ಮೆಸೇಜ್ಗಳು ಫೋನ್ಗಳು ಬರ್ತಾನೆ ಇರುತ್ತೆ, ಅದಕ್ಕೆಲ್ಲ ರೆಸ್ಪಾನ್ಸ್ ಮಾಡಬೇಕು ಕರೆಕ್ಟಾಗಿ ನಾವು ಕೂಡ. ಅದು ಒಂದು ಟೆನ್ಷನ್ ಇರುತ್ತೆ. ಮತ್ತು ನೆಕ್ಸ್ಟು ಈ ಒಂದು ವರ್ಕ್ ಸಕ್ಸಸ್ಸಾಗಿ ಮುಗಿಸ್ಕೊಂಬಂದಿದ್ದೀವಿ ಅಂದರೆ ನೆಕ್ಸ್ಟ್ ವರ್ಕ್ ಬಗ್ಗೆ ಯೋಚನೆ ಇರುತ್ತೆ.
ಆಸೆ ಪಟ್ಟು ಎಲ್ಲ ಮುಖ್ಯ.
ಅವ್ರಿಗೆ ಆಲ್ the best ಹೇಳಿ ಕಳಿಸ್ರಪ್ಪ,
All the best Suvarna. Thank you, thank you.
ಗೆದ್ದು ಬನ್ನಿ ಕರೆಕ್ಟಾಗಿ.
ಎಲ್ಲ All the best.
ಯಾವ ಊರಿಗೆ ಹೋಗ್ತಾ ಇರೋದು ಹೇಳಿ?
Amrit.
ಹಿಂಗೆ ಬೆಳಕಿಗೆ ಬನ್ನಿ. ಹಾಂ, ಬೆಳಕು ಇಲ್ಲಿಗೆ.
Amrit.
ಹಾಂ, ಏನು ಕೆಲ್ಸಕ್ಕೆ ಹೋಗ್ತಿದ್ದೀರಾ?
Amruthur. ಹೇರ್ ಸ್ಟೈಲ್ ಆರ್ಡರ್ ಇದೆ.
ಹೋಗ್ಬಿಟ್ಟು ಬನ್ನಿ, ಚೆನ್ನಾಗಿ ಮಾಡಿ. All the best.
Thank you ಅಕ್ಕ, thank you.
ನಮ್ಮ ಪ್ರೋ ಬ್ಯಾಚ್ 7 ಸ್ಟೂಡೆಂಟಿಗೆ ಆರ್ಡರ್ ಸಿಕ್ಕಿತ್ತು, ಹೋಗ್ತಿದ್ರು, ಹಂಗಾಗಿ ಅವ್ರನ್ನ ಕಳಿಸ್ಕೊಟ್ವಿ. ಹಾಗೆ ನಾನು ಸ್ವಲ್ಪ ಫೇಶಿಯಲ್ ಮಾಡಿಸ್ಕೊಳ್ಳೋಣ ಅಂತ ಕೂತ್ಕೊಂಡೆ, ಬಟ್ ಕಂಪ್ಲೀಟ್ ಸರಿಯಾಗಿ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಯಾಕಂದರೆ ಒಂದು ಇಬ್ಬರು ಮೂರು ಜನ ಕಸ್ಟಮರ್ ಅದೇ ಟೈಮ್ಗೆ ಬಂದುಬಿಟ್ರು, ಅರ್ಧಂಬರ್ಧ ಆಗೋಯ್ತು. ಪ್ರತಿ ಸಲ ಇದೇ ಥರನೇ ಆಗುತ್ತೆ, ಏನೇ ಟೈಮ್ ಅಡ್ಜಸ್ಟ್ ಮಾಡಿಕೊಂಡು ಕೂತ್ಕೊಂಡ್ರು ಕೂಡ ಆಗಲ್ಲ, ಏನು ಮಾಡೋಕ್ಕಾಗಲ್ಲ. ನಮ್ಮ ಇದು ಯಾಕೋ ನಮ್ಮ ಪಾಲಿಗೆ ಇಷ್ಟ ಇರೋದೇನೋ ಅಂತಲೂ ಕೂಡ ಅನಿಸುತ್ತೆ. ಅಲ್ಲಿಂದ ಮತ್ತೆ ಕ್ಲಾಸ್ ಕೂಡ ಮುಗಿಸಿ ಅವ್ರನ್ನೆಲ್ಲ ಕಳಿಸಿ, ಕಸ್ಟಮರ್ನು ಕೂಡ ಎಲ್ಲ ಅಟೆಂಡ್ ಮಾಡಿ ಕಳಿಸಿ ಮತ್ತೆ ನಾನು ಮನೆಗೆ ಬಂದು ಇವತ್ತು ಅವರೆಕಾಯಿ ತಂದಿದ್ರು ಅಜ್ಜಿ, ಎಲ್ಲ ಸುಲಿದಿಟ್ಟಿದ್ರು ಬರೋ ಅಷ್ಟರಲ್ಲಿ. ಉಪ್ಪು ಸಾರು ಮಾಡಿ ಮುದ್ದೆ ಮಾಡಿ ಇವತ್ತು ನೈಟು ಊಟ ಮುಗಿಸ್ಕೊಂಡು ನಮ್ಮ ಒಂದು ದಿನನ ಎಂಡ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ನಿಮ್ಮ ಫ್ಯಾಮಿಲಿಯಲ್ಲಿ ಏನಾದರೂ ಸ್ಪೆಷಲ್ ಒಕೇಶನ್ಸ್ ಏನಾದರೂ ಇತ್ತಂದರೆ ನೀವು ಕೂಡ ನಮ್ಮ ಹತ್ರ ಮೇಕಪ್ನ ಬುಕ್ ಮಾಡ್ಕೊಬೋದು. ಆಲ್ಮೋಸ್ಟ್ ಇವಾಗ ಜನವರಿ, ಫೆಬ್ರವರಿ, ಮಾರ್ಚ್ ಈ ಮಂತ್ಸಿಗೆ ಬುಕ್ಕಿಂಗ್ ನಡೀತಾ ಇದೆ. ಆಲ್ರೆಡಿ ಡೇಟ್ಗಳೆಲ್ಲ ಫಿಲ್ ಆಗ್ತಿದೆ. ಆದಷ್ಟು ಬೇಗ ನಿಮ್ಮ ಮದುವೆ ಡೇಟು ಇಲ್ಲ ನಿಮ್ಮ ಇವೆಂಟ್ ಡೇಟ್ ಫಿಕ್ಸ್ ಆದ ತಕ್ಷಣ ಬುಕ್ ಮಾಡಿಕೊಂಡ್ರೆ ನಾವು ಕೂಡ ಬಂದು ಒಂದು ರೀಸನಬಲ್ ಪ್ರೈಸಲ್ಲಿ ನಿಮಗೆ ಒಂದು ಸರ್ವಿಸ್ನ ಮಾಡಿಕೊಡೋಕ್ಕೆ ಇಷ್ಟಪಡ್ತೀನಿ. ಕೊನೆವರೆಗೂ ವಿಡಿಯೋನ ನೋಡಿದವ್ರಿಗೆಲ್ಲ thanks ಹೇಳ್ತಾ ಈ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.